ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರ 2023 ಅಭ್ಯರ್ಥಿಯಾದ ರಘುನಾಥ್ ನಾಯ್ಡುರವರ ನೇತೃತ್ವದಲ್ಲಿ ಕತ್ರಿಗುಪ್ಪೆ ಸರ್ಕಲ್ ಕಾಂಗ್ರೆಸ್ ಕಚೇರಿಯಲ್ಲಿ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಉಸ್ತುವಾರಿ ಹಾಗೂ ಕೆಪಿಸಿಸಿ ಕಾರ್ಯದರ್ಶಿ ಮದನ್ ಪಟೇಲ್ ರವರ ನೇತೃತ್ವದಲ್ಲಿ ಪಕ್ಷದ ಸಂಘಟನೆ ಕುರಿತು ಸಭೆ. ಇದೇ ಸಂದರ್ಭದಲ್ಲಿ ಪದ್ಮನಾಭನಗರ ಕ್ಷೇತ್ರದ ಎಲ್ಲ ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಪಾಲ್ಗೊಂಡರು.
ನಮ್ಮ ನೆಚ್ಚಿನ ಅಧ್ಯಕ್ಷರಾಗಿರುವಂಥ ಡಿ.ಕೆ. ಶಿವಕುಮಾರ್ ಅವರು ಹಾಗೂ ನಮ್ಮ ಕಾರ್ಯಾಧ್ಯಕ್ಷರಾದಂಥ ಜಿ.ಸಿ. ಚಂದ್ರಶೇಖರ್ ಅವರು ನನ್ನನ್ನು ಇಲ್ಲಿಗೆ ಉಸ್ತುವಾರಿ ಜನರಲ್ ಸೆಕ್ರೆಟರಿಯಾಗಿ ಹಾಕಿದ್ದಾರೆ. ಇದು ಮೊದಲನೇ ಮೀಟಿಂಗು. ನಮ್ಮ ರಘುನಾಥ್ ನಾಯ್ಡು ಅವರು, ನಮ್ಮ ಅತ್ಯಂತ ಆತ್ಮೀಯರಾದಂಥ ವೆಂಕಟೇಶ್ ಮೂರ್ತಿ ಅವರು, ಎಲ್ಲರನ್ನ ನಾನು ಇವತ್ತು ಭೇಟಿ ಮಾಡಿದ್ದೀನಿ. ಇದು ಮೊದಲನೇ ಮೀಟಿಂಗ್. ನಾನೇನು ಹೆಚ್ಚಾಗಿ ಹೇಳೋಕ್ಕೆ ಇಷ್ಟಪಡಲ್ಲ. ಎಲ್ಲರೂ ಅವರವರ ಇಲ್ಲಿದೇನು ತೊಂದರೆಗಳಿದೆ, ಏನು ಮಾಡ್ಬೋದು ಅನ್ನೋದ್ರ ಬಗ್ಗೆ ತುಂಬ ಎಲ್ಲರೂ ಒಗ್ಗಟ್ಟಾಗಿ ಹೇಳಿದ್ದಾರೆ. ಖಂಡಿತವಾಗಿ ಇದು ಆ್ಯಕ್ಚುಲಿ ಕಾಂಗ್ರೆಸ್ ಸೀಟೆ. ಇಲ್ಲಿ ವಿಶೇಷವಾಗಿ ಯಾವ ರೀತಿಯಾಗಿ ನಾವೆಲ್ಲರನ್ನ ಒಗ್ಗೂಡಿಸ್ಕೊಂಡು, ನಾವು ಬಲಪಡಿಸ್ಕೊಂಡು, ನಾವು ಮುಂದಿನ ಚುನಾವಣೆಗಳನ್ನು ಖಂಡಿತವಾಗಿ ನಾವು ಗೆಲ್ತೀವಿ. 8 ಏನು ವಾರ್ಡ್ಗಳಿದೆ, 8 ವಾರ್ಡನ್ನು ನಾವು ಗೆಲ್ತೀವಿ. ತದನಂತರ 8 ವಾರ್ಡ್ಗಳನ್ನು ಶಕ್ತಿನ ಒಗ್ಗೂಡಿಸ್ಕೊಂಡು ಮುಂದಿನ ಚುನಾವಣೆಯಲ್ಲಿ MLAನ್ನು ಗೆಲ್ತೀವಿ ಅನ್ನೋಂಥ ನಂಬಿಕೆ ನನಗಿದೆ. ಇಲ್ಲಿ ಎಲ್ಲ ನಾಯಕರುಗಳ ಜೊತೆ ಇನ್ನೊಂದು ರೌಂಡ್ ನಾವು ಮಾತಾಡಿ ಒಂದು ಒಮ್ಮತಕ್ಕೆ ಬಂದ ನಂತರ ನಾನು ನಿಮ್ಮ ಜೊತೆಗೆ ಪೂರಕವಾಗಿ ಹೇಳ್ತೀನಿ.
ನಮ್ಮ ಪದ್ಮನಾಭನಗರಕ್ಕೆ ಹೊಸದಾಗಿ ನೇಮಕವಾದ ಮದನ್ ಪಟೇಲ್ ಅವರು ಹೊಸದಾಗಿ ಬಂದಿದ್ದಾರೆ. ಅವರ ಪಾರ್ಟಿ ಕಾರ್ಯಕ್ರಮ ಎಲ್ಲ ತಿಳಿದ ಮೀಟಿಂಗ್ ನಡೆದಿದೆ. 15 ದಿವಸಕ್ಕೆ ಪ್ರತಿಯೊಂದು ಸಲ ನಾವು ಬಂದು ಮೀಟಿಂಗ್ ಮಾಡ್ತೀವಿ ಅಂತ ಹೇಳಿದರೆ, ನಮ್ಮಲ್ಲಿ ಆ ಥರ ಭಿನ್ನಾಭಿಪ್ರಾಯ ಏನೇ ಇಲ್ಲ. ಸಣ್ಣ ಪುಟ್ಟ ಅದೆಲ್ಲ ಏನು ನಾರ್ಮಲ್ ಎಲ್ಲ ಕಡೆಯೂ. ಈ ಸಲ ಏನಿದ್ರು ಕಾಂಗ್ರೆಸ್ಸಲ್ಲಿ 8ಕ್ಕೆ 8 ಸೀಟು ಗೆಲ್ಲಬೇಕಂತ ಹೇಳಿದ್ದಾರೆ. ಅದೇ ಪ್ರಕಾರ ನಾವು ಈಗ ಏನು ಕೌನ್ಸಿಲ್ ಎಲೆಕ್ಷನ್ ಬರ್ತದೆ, 8ಕ್ಕೆ 8 ಪ್ರತಿಯೊಬ್ಬರೂ ಹಾಗೂ ನಮ್ಮ ಮಿತ್ರ ಎಲ್ ಶ್ರೀನಿವಾಸು, ಕಬಡ್ಡಿ ಒಬ್ಬರು ಎಲ್ಲ ಒಟ್ಟಿಗೆ ಜೊತೆಗೆ ಸೇರಿಕೊಂಡು ನಾವೆಲ್ಲ ಕೆಲಸ ಮಾಡಿ 8 ಸೀಟನ್ನು ಗೆಲ್ಲಕ್ಕೆ ಟ್ರೈ ಮಾಡ್ತೀವಿ ಎಲ್ಲರೂ ಸೇರಿಸ್ಕೊಂಡು.
ನಮ್ಮ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರಕ್ಕೆ ನಮ್ಮ ಸ್ನೇಹಿತರು ಕಾಂಗ್ರೆಸ್ಸಿನ ಪ್ರಧಾನ ಕಾರ್ಯದರ್ಶಿಯಾದಂಥ ಮದನ್ ಮಲ್ಲು ಪಾಟೀಲ್ ಅವ್ರನ್ನ ಇನ್ಚಾರ್ಜ್ ಹಾಕಿರೋದು ನಮಗೆ ತುಂಬ ಸಂತೋಷ. ಅವರ ನೇತೃತ್ವದಲ್ಲಿ ಪದ್ಮನಾಭನಗರವನ್ನು ಕಾಂಗ್ರೆಸ್ ಪಕ್ಷವಾಗಿ, ಕಾಂಗ್ರೆಸ್ ಕುಟುಂಬವಾಗಿ ಕಟ್ಟುವಂಥ ಪ್ರಯತ್ನವನ್ನು ನಾವೆಲ್ಲರೂ ಸೇರಿ ಮಾಡ್ತೀವಿ.